Chikkamagaluru ಜಿಲ್ಲಾಸ್ಪತ್ರೆಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅನ್ನು ಗುರುತಿಸುವ ನೂತನ ಮ್ಯಾಮೋಗ್ರಫಿ ಸಾಧನವನ್ನು ಶಾಸಕ ಎಚ್ ಡಿ ತಮ್ಮಯ್ಯನವರು ಲೋಕಾರ್ಪಣೆಗೊಳಿಸಿದರು. ಮಹಿಳೆಯರ ಆಧುನಿಕ ಜೀವನದ ಜ್ವಲಂತ ಆರೋಗ್ಯ ಸಮಸ್ಯೆಯಾಗಿರುವ ಬ್ರೆಸ್ಟ್ ಕ್ಯಾನ್ಸರ್ ಅನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಗೆ ಮ್ಯಾಮೋಗ್ರಫಿ ಸಾಧನವನ್ನು ಲೋಕಾರ್ಪಣೆಗೊಳಿಸಿದರು.
ಕಾಯ್ಕೊಳ್ಳೋದ್ರ ಬದಲಿಗೆ ನಮಗೆ ಸರ್ಕಾರ ಕೊಟ್ಟಿದೆ, ಅದನ್ನು ಆದಷ್ಟು ಬೇಗ ಜನಕ್ಕೆ ಲೋಕಾರ್ಪಣೆ ಮಾಡೋದು ನಮ್ಮ ಕೆಲಸ. ಯಾವುದು ಫಾರ್ಮಾಲಿಟೀಸ್ ಎಲ್ಲ ಕಾಯ ಜನರಲ್ ಸ್ಕ್ಯಾನಿಂಗ್ ಇಲ್ಲ.
ಸ್ಕ್ಯಾನಿಂಗು
ಹಾಂ, ಸ್ವಲ್ಪ ಕ್ಲಾತ್ಗಳೆಲ್ಲ ಚೇಂಜ್ ಮಾಡಿಸಿ.
ಚೇಂಜ್
ಸಾರ್ವಜನಿಕರಿಗೆ ಉಪಯೋಗಕ್ಕೆ ಅರ್ಪಿಸಲಾಗಿದೆ ಎಂದು ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಹಾಗೂ ಡಿಸ್ಟ್ರಿಕ್ಟ್ ಸರ್ಜನ್ ಆದ ಮೋಹನ್ ಕುಮಾರ್ ಮಾಹಿತಿ ನೀಡಿದರು.
ಇವತ್ತು ಚಿಕ್ಕಮಗಳೂರು ನಗರದಲ್ಲಿ ನಮ್ಮ ಅರಳಗುಪ್ಪೆ ಮಲ್ಲೇಗೌಡ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇವತ್ತು ಏನು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಇಡೀ ರಾಜ್ಯದಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ನ ಲೇಸರ್ ಮುಖಾಂತರ ಕಂಡುಹಿಡಿಲಿಕ್ಕೆ ಎಲ್ಲ ಜಿಲ್ಲೆ ಹೆಡ್ ಕ್ವಾರ್ಟರ್ ಆಸ್ಪತ್ರೆಗಳಿಗೆ ಎಪ್ಪತ್ತೈದು ಲಕ್ಷ ರೂಪಾಯಿನ ಸಾಧನ ಕೊಟ್ಟಿದ್ದಾರೆ. ಅದೇ ರೀತಿ ಚಿಕ್ಕಮಗಳೂರಿಗೂ ಮ್ಯಾಮೋಗ್ರಫಿ ಮಿಷಿನ್ ಎಪ್ಪತ್ತೈದು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ.
ಮ್ಯಾಮೋಗ್ರಫಿ
ಅದರ ಅನುಷ್ಠಾನವನ್ನು ಇವತ್ತಿನಿಂದನೇ ಪ್ರಾರಂಭ ಮಾಡ್ತಾರೆ. ಅದರ ಪರಿಶೀಲನೆನ ಹೇಗಿದೆ ಅಂತ ನೋಡಿದ್ದೀವಿ. ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಂತೇಳಿ ಯಾವುದೇ ಫಾರ್ಮಾಲಿಟೀಸ್ ಇಲ್ಲದೆ ಜನಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತಿಂದನೇ ಸ ಜನಕ್ಕೆ ಅದರ ಸೇವೆಯನ್ನು ಒದಗಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಇಲ್ಲಿ ಇಲ್ಲಿವರೆಗೂ ಯಾರೇ ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬಂದರೆ ಹಾಸನ, ಮಂಗಳೂರಿಗೆ ಹೋಗ್ಬೇಕಾಗಿತ್ತು. ಇವತ್ತಿಂದ ಇಲ್ಲೇ ಚಿಕ್ಕಮಗಳೂರಿನಲ್ಲೇ ಎರಡು ಜನ ರೇಡಿಯಾಲಜಿಸ್ಟು ನೇಮಕ ಇರೋದ್ರಿಂದ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಅಂತ ಈ ಮಾತನ್ನು ಹೇಳ್ತೇನೆ. ಅದ್ರ ಜೊತೆ ಸುಲಭ ಶೌಚಾಲಯ ಸಿ ಎಸ್ ಆರ್ ಫಂಡಿಂದ ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೇ ಆ್ಯಂಡ್ ಯೂಸ್ ಸುಲಭ ಶೌಚಾಲಯ ಶೌಚಾಲಯ ಮತ್ತು ಸ್ನಾನದ ಗೃಹ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಮಾಡ್ತಾ ಇದ್ದೀವಿ. ಬಹುಶಃ ಅದನ್ನು ಸಹ ಇನ್ನೊಂದು ತಿಂಗಳೊಳಗಡೆ ಅದು ಲೋಕಾರ್ಪಣೆಯಾಗಿ ಜನಕ್ಕೆ ಅನುಕೂಲ ಆಗ್ತದೆ. ಆಸ್ಪತ್ರೆಗೆ ಏನು ರೋಗಿಗಳು ಬರ್ತಾರೆ, ಹೊರ ರೋಗಿಗಳು, ಅವ್ರ ಜೊತೆ ಅವ್ರು ನೋಡ್ಕೊಳಕ್ ಬಂದವರಿಗೆ ಸ್ನಾನ ಮಾಡಲಿಕ್ಕೆ, ಉಳ್ಕೊಂಡವರಿಗೆ ಮತ್ತೆ ಶೌಚಾಲಯವನ್ನು ಉಪಯೋಗಿಸ್ಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಮಾಡಿದ್ದೇವೆ. ಇದರ ಸದುಪಯೋಗನು ಸಾರ್ವಜನಿಕರಾಗಲಿ ಅಂತ ಬಯಸ್ತೇವೆ.
ಮಾನ್ಯ ಶಾಸಕರಾದ ಎಚ್ ಡಿ ತಮ್ಮಯ್ಯ ಸರ್ ಅವರು ನಮ್ಮ ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಇಲ್ಲಿ ಹೊಸದಾಗಿ ಸಪ್ಲೈ ಆಗಿರ್ತಕ್ಕಂಥ ಮ್ಯಾಮೋಗ್ರಫಿ ಮಿಷಿನ್ ಪರಿಶೀಲನೆ ಮಾಡಿದ್ದಾರೆ.
ಪರಿಶೀಲನೆ ಮಾಡಿದ್ದಾರೆ.
ಮತ್ತೆ ಅದನ್ನ ಬಳಕೆ ಮಾಡ್ಕೊಳ್ಳಿಕ್ಕೂ ಅನುಮತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಆ ಮ್ಯಾಮೋಗ್ರಫಿಗೆ ನಾವು ಹೆಚ್ಚಾಗಿ ಬೆಂಗಳೂರಿಗೆ ಅಥವಾ ದೊಡ್ಡ ದೊಡ್ಡ ಸೆಂಟರ್ಸ್ಗೆ ರೆಫರ್ ಮಾಡ್ತಕ್ಕಂಥದ್ದು, ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡ್ತಕ್ಕಂಥ ಇದಿತ್ತು. ಇವತ್ತು ಸುಮಾರು ಎಪ್ಪತ್ತೈದು ಲಕ್ಷ ವೆಚ್ಚದ ಈ ಮೆಷಿನ್ನ ಸರ್ ಕರ್ನಾಟಕ ಸರ್ಕಾರದಿಂದ ನಮಗಾಗಿ ಸಪ್ಲೈ ಮಾಡಿದ್ದಾರೆ. ಇವತ್ತಿಂದ ಕಾರ್ಯಾರಂಭ ಮಾಡ್ತಾರೆ.
Suddi eighteen ಸದಾ ನಿಮ್ಮೊಂದಿಗೆ.